ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಏನಾಗಿದೆ, ಐಸಿಯುನಲ್ಲಿ ಆಸ್ಪತ್ರೆ ಚಿಕಿತ್ಸೆ ಪಡೆಯುತ್ತಿರೋದು ಯಾಕೆ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗಾಗಲೇ ಹಿಂದೆಯೂ ಕೂಡ ಹದಿನೈದು ದಿನಗಳ ಹಿಂದೆ ತಾನೇ ಅವರು ಆಪರೇಷನ್ ಕೂಡ ಮಾಡಿಸಿಕೊಂಡು ಸ್ಟೆಂಟನ್ನು ಕೂಡ ಹಾಕಿಸ್ಕೊಂಡ್ಬಂದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಆಸ್ಪತ್ರೆ ವೈದ್ಯರು ಅವರು ತುಂಬ ದಿನಗಳ ಕಾಲ ರೆಸ್ಟ್ ಮಾಡಬೇಕು ಅಂತ ಸಹ ಹೇಳಿದರು. ಆದರೆ ಎಲೆಕ್ಷನ್ ನಿಮಿತ್ತವಾಗಿ ಓಡಾಟಗಳನ್ನು ಕೂಡ ಮಾಡಿದ್ರು. ಇದೇ ಸಮಯದಲ್ಲಿ ಪ್ರಜ್ವಲ್ ರೇವಣ್ಣನಿಂದ ದೊಡ್ಡ ಮಟ್ಟಿಗೆ ಆಘಾತ ಉಂಟಾಯಿತು. ಜೆ ಡಿ ಎಸ್ಗೆ ದೊಡ್ಡ ಮಟ್ಟಿಗೆ ಮುಜುಗರ ಉಂಟಾಯಿತು. ರಾಜ್ಯಾದ್ಯಂತ ಜೆ ಡಿ ಎಸ್ ವಿರುದ್ಧ ಆಕ್ರೋಶ ವ್ಯಕ್ತವಾಯಿತು. ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರತಿಭಟನೆಗಳು ಕೂಡ ಸಾಲು ಸಾಲು ನಡೆಯಲು ಶುರುವಾಯಿತು. ಸಾವಿರಾರು ಜನ ಹೆಣ್ಣುಮಕ್ಕಳ ಜೀವನವನ್ನು ಹಾಳು ಮಾಡಿದ ಈ ಪಾಪಿಗೆ ಗಲ್ಲು ಶಿಕ್ಷೆ ಕೊಡಿ ಅಂತ ಕೂಡ ಹೇಳಲು ಶುರು ಮಾಡಿದರು. ಎಲೆಕ್ಷನ್ಗೆ ಮುಂಚೆ ಕುಮಾರಸ್ವಾಮಿ ನನ್ನ ಮಗ ಅಂತ ಹೇಳ್ತಿದ್ರು. ಆದರೆ ಎಲೆಕ್ಷನ್ಗೆ ಆದ ಇದಾದ ನಂತರ ಈ ಸಿ ಡಿ ಬಂದ ಮೇಲೆ ರೇವಣ್ಣನ ಮಗ ನನ್ನ ಮಗ ಅಲ್ಲ, ನನ್ನ ಮನೆ ಮುಂದೆ ಯಾಕೆ ಬಂದು ಪ್ರತಿಭಟನೆ ಮಾಡ್ತಾರೆ ಅಂತೇಳಿ ಕುಮಾರಸ್ವಾಮಿ ಹರಿಹಾಯ್ದಿದ್ರು ಜನಗಳ ಮುಂದೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಎಲ್ಲ ಆಘಾತಗಳಿಂದಾಗಿ ಈಗ ಕುಸಿದು ಬಿದ್ದಿದ್ರು ನಮ್ಮ ಕುಮಾರಸ್ವಾಮಿ ಅವರು. ಇದೇ ಕಾರಣಕ್ಕಾಗಿ ಆಸ್ಪತ್ರೆ I C ಯುನಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಹೌದು, ಮೇಲಿಂದ ಮೇಲೆ ಕುಮಾರಸ್ವಾಮಿ ಅವರಿಗೆ ಆಘಾತದ ಮೇಲೆ ಆಘಾತಗಳಾಗ್ತದೆ ಅಂತಲೂ ಕೂಡ ಈಗ ಹೇಳ್ಬೋದು.